Mumba ಮತ್ತು ನಿಕು ಇವತ್ತು ಬನ್ನಿ. Mumba Mumba the dino ನಾಯಿ ಮರಿ ನಿಕು ಜೊತೆ ಅವರು ಕೀನ್ಯಾದಲ್ಲಿ ಇಳಿದಿದ್ದಾರೆ. ಅಲ್ಲಿ ಸಾಹಸಗಳು ನಡೆಯುತ್ತವೆ. ಸಿಂಹಗಳು ಮತ್ತು ಖಡ್ಗಮೃಗಗಳು ಮುಕ್ತವಾಗಿ ತಿರುಗಾಡುತ್ತಿವೆ. ಅವರು ನೋಡಲು ಬೇರೆಲ್ಲಿಯೂ ಇಲ್ಲದ ಸಫಾರಿ. ಸವನ್ನ ಬಯಲು ಪ್ರದೇಶಗಳು ಮತ್ತು ಪರ್ವತಗಳ ಮೂಲಕ ಮುಂಬಾ ಮತ್ತು ನಿಕು ಆಫ್ರಿಕನ್ ಆಕಾಶದ ಕೆಳಗೆ ಓಡುತ್ತಿದ್ದಾರೆ. ವೈಲ್ಡ್ಬೀಸ್ಟ್ ಹಿಂಡುಗಳು ಮತ್ತು ಆನೆಗಳು ಹತ್ತಿರದಲ್ಲಿವೆ. ಕೀನ್ಯಾದ ಕಾಡು ಸೌಂದರ್ಯವು ಸ್ಫಟಿಕ ಸ್ಪಷ್ಟವಾಗಿದೆ. ಮುಂಬಾ ಮತ್ತು ನಿಕು ಹುಲ್ಲಿನ ಮೂಲಕ ಓಡುತ್ತಿದ್ದಾರೆ. ಸಫಾರಿಗಳು ಹಾದು ಹೋಗುವ ಕೀನ್ಯಾದ ಅರಣ್ಯದಲ್ಲಿ ಸಿಂಹಗಳು ಮತ್ತು ಖಡ್ಗಮೃಗಗಳೊಂದಿಗೆ ಅವರು ಜಿಗಿಯುತ್ತಾರೆ ಮತ್ತು ಆಡುತ್ತಾರೆ. ಕೀನ್ಯಾದಲ್ಲಿ ಪ್ರತಿಯೊಂದು ಸಾಹಸವು ಅವರ ದಾರಿಯನ್ನು ಬೆಳಗಿಸುತ್ತದೆ. ಮಸಾಯಿ ಮಾರಾದಲ್ಲಿ ವೈಲ್ಡ್ಬೀಸ್ಟ್ ಸುತ್ತಾಡುತ್ತದೆ. ಮುಂಬಾ ಮತ್ತು ನಿಕು ಅವುಗಳನ್ನು ಬೆನ್ನಟ್ಟುತ್ತಾರೆ. ಎಂದಿಗೂ ಒಂಟಿಯಾಗಿರುವುದಿಲ್ಲ. ನೈರೋಬಿಯ ಬೀದಿಗಳಿಂದ ಆನೆ ಅನಾಥಾಶ್ರಮದವರೆಗೆ ಅವರು ಯಾವುದೇ ಅಡೆತಡೆಯಿಲ್ಲದೆ ವನ್ಯಜೀವಿ ಅದ್ಭುತಗಳನ್ನು ಕಂಡುಕೊಳ್ಳುತ್ತಾರೆ. ಕಿಲಿಮಂಜಾರೋ ಎತ್ತರದ ಮತ್ತು ಸವನಾ ತುಂಬಾ ಅಗಲವಾಗಿ ಮುಂಬಾ ಮತ್ತು ನಿಕು ಎಲ್ಲವನ್ನು ಹೆಜ್ಜೆ ಹಾಕುತ್ತಾರೆ. ಜಿರಾಫೆಗಳಿಂದ ಹಿಡಿದು ಚಿರತೆಗಳು, ಜೀಬ್ರಾಗಳು ಮತ್ತು ಎಮ್ಮೆಗಳವರೆಗೆ ಕೀನ್ಯಾದ ಕಾಡು ಅದ್ಭುತಗಳನ್ನು ಅವರು ಇನ್ನೂ ತಿಳಿದುಕೊಳ್ಳುತ್ತಲೇ ಇದ್ದಾರೆ. ಮುಂಬಾ ಮತ್ತು ನಿಕು ಹುಲ್ಲಿನ ಮೂಲಕ ಓಡುತ್ತಿದ್ದಾರೆ. ಸಫಾರಿಗಳು ಹಾದು ಹೋಗುವ ಕೀನ್ಯಾದ ಅರಣ್ಯದಲ್ಲಿ ಸಿಂಹಗಳು ಮತ್ತು ಖಡ್ಗಮೃಗಗಳೊಂದಿಗೆ ಅವರು ಜಿಗಿಯುತ್ತಾರೆ ಮತ್ತು ಆಡುತ್ತಾರೆ. ಕೀನ್ಯಾದಲ್ಲಿ ಪ್ರತಿಯೊಂದು ಸಾಹಸವು ಅವರ ದಾರಿಯನ್ನು ಬೆಳಗಿಸುತ್ತದೆ.
ನಕುರು ಸರೋವರದ ನೀರು ಮತ್ತು ಎತ್ತರದ ಪ್ರದೇಶಗಳ ನೋಟಗಳ ಮೂಲಕ ಮುಂಬಾ ಮತ್ತು ನಿಕು ಹೊಸದನ್ನು ಅನ್ವೇಷಿಸುತ್ತಾರೆ. ಆನಂದದಾಯಕ ಊಟದಿಂದ ವನ್ಯಜೀವಿ ಆನಂದದವರೆಗೆ ಅವರ ಸಫಾರಿ ಸಾಹಸವು ತುಂಬಾ ಸರಿಯಾಗಿದೆ ಎಂದು ತೋರುತ್ತದೆ. ಮುಂಬಾ ಮತ್ತು ನಿಕು ಹರ್ಷಚಿತ್ತದಿಂದ ತುಂಬಿದ್ದಾರೆ. ಕೀನ್ಯಾದ ಕಾಡುಗಳಿಂದ ಸ್ಪಷ್ಟವಾದ ಪರ್ವತಗಳವರೆಗೆ ಆನೆಗಳು ಮತ್ತು ಸಿಂಹಗಳು ಮತ್ತು ವನ್ಯಜೀವಿಗಳು ತುಂಬಾ ಭವ್ಯವಾಗಿ ಅವರು ಕೀನ್ಯಾವನ್ನು ಸಂತೋಷ ಮತ್ತು ನೆನಪುಗಳೊಂದಿಗೆ ಬಿಡುತ್ತಾರೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬಾ ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.